Hello guys, welcome back to my YouTube channel. ನೋಡ್ರಿ, ಭಾಳ ದಿನ ಆದ್ಮ್ಯಾಗ ಮತ್ತೊಂದು ಹೊಸ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ನಾನು ನಮ್ಮ ತಮ್ಮನ ಮದ್ವೆ ಪ್ರೀ ವೆಡ್ಡಿಂಗ್ ಶೂಟ್ ಹೋಗಿರೋ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಅದಾಗ ನಾ ಒಂದು ನಾಲ್ಕೈದು ದಿನ ಆಯಿತು ಯಾವ ವಿಡಿಯೋನು ಹಾಕೇ ಇಲ್ಲ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಹೋಪ್ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸೊ ನೋಡ್ರಿ, ಈಗ ಅದ್ರ ನೆಕ್ಸ್ಟ್ ಡೇ ನೋಡ್ರಿ, ಇದು ನಾವು ಲಾಸ್ಟ್ ವಿಡಿಯೋ ಏನು ಶೇರ್ ಮಾಡ್ಕೊಂಡಿದ್ದೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಈಗ ಎಲ್ಲರೂ ರೆಡಿಯಾಗಿ ಹೊಂಟೀವಿ ಫೋಟೋಶೂಟ್ ಸ್ಪಾಟಿಗೆ. ಆ್ಯಕ್ಚುಲಿ ನಮ್ಮ ತಮ್ಮ ಸಮರ್ಥ ಮತ್ತು ನಮ್ಮ ಲಕ್ಷ್ಮಿ ಇಬ್ಬರೂ ಕ್ಯಾಮ್ರಾಮ್ಯಾನ್ ಅವ್ರ ಜೊತೆ ಮಾರ್ನಿಂಗ್ ಜಲ್ದಿನೇ ಆರು ಗಂಟೆಗೆ ಎದ್ದು ರೆಡಿಯಾಗಿ ಹೋಗ್ಯಾರ. ಆಂಟಿ ಅವ್ರಿಗೆಲ್ಲ ಮೇಕಪ್ ಅದು ಮಾಡಿ ಮುಂದೆ ಕಳಿಸಿದ್ರು. ಈಗ ನಾವೆಲ್ಲರೂ ರೆಡಿಯಾಗಿ ನಾವು ಒಂದು ಸ್ವಲ್ಪ ಎಲ್ಲ ಮೇಕಪ್ ಮಾಡ್ಕೊಂಡ್ವಿ. ಆಂಟಿ ಮೇಕಪ್ ಮಾಡಿದ್ರು ನನಗೆ, ಲೈಟಾಗಿ ಸಿಂಪಲ್ ಮೇಕಪ್ ಮಾಡಿದರು. ನಂದು ಒಂದು ಸ್ವಲ್ಪ ಶೂಟ್ನೂ ಆಗ್ತದಂತ. ಆ್ಯಂಡ್ ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿನಿ, ನೋಡ್ಬೋದು ನೀವು, ಭಾರಿ ಮಸ್ತ್ ಕಾಣಕತ್ತೈತೆ ನನಗಂತೂ. ಎಲ್ಲರೂ ಅಷ್ಟೇ ಕಮೆಂಟ್ ಮಾಡಿದ್ರು, ಚಂದ ಕಾಣಕತ್ತೈತೆ ಸೀರೆ ಅಂತ ಹೇಳಿ. ಸೊ ಈಗ ನಾನು ರೆಡಿಯಾಗಿ ಹೊಂಟೀನಿ. ಹೆಂಗೂ ಇಷ್ಟು ದೂರ ಬಂದಿರ್ತೀವಲ್ಲ ಒಂದು ಹೊಸ ಪ್ಲೇಸಿಗೆ, ನಮ್ಮದು ಒಂದು ಸ್ವಲ್ಪ ಫೋಟೋಶೂಟ್ ಅದು ಆಗ್ತದಂತೇಳಿ ನಾನು ಸ್ಯಾರಿ ಒಂದು ತೊಗೊಂಬಂದಿದ್ದೆ. ಆ್ಯಂಡ್ ಈಗ ನಾವು ಹೋಗ್ತಾ ಇರೋ ಪ್ಲೇಸ್ ಟೆಂಪಲ್. ಸೊ ಟೆಂಪಲ್ ಒಳಗೆ ಶೂಟ್ ಐತೆ ಅವ್ರಿಬ್ಬರದು, ಹಾಗಾಗಿ ಟೆಂಪಲ್ಗೆ ಹೊಂಟೀವಿ ಹೆಂಗೂ ಅಂತ ನಾನು ನಮ್ಮ ಆಂಟಿ ಇಬ್ರು ಸ್ಯಾರಿ ಉಟ್ಕೊಂಡೆ ಹೊಂಟೀವಿ. ಹೆಂಗೆ ಕಾಣ್ಸಾಕತ್ತೀವಿ ಅಂತೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಈಗ ಅವರಿಬ್ಬರದು ಮುಂದೆ ಹೋಗಿ ಶೂಟ್ ಮಾಡ್ಕೊಳಕತ್ತಾರ ಆಲ್ರೆಡಿ. ಇವತ್ತು ಒಂದು ಮೂರ್ನಾಲ್ಕು ಶೂಟ್ ಇದ್ದು ನೋಡ್ರಿ, ಅವರು ಬೇರೆ ಬೇರೆ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು outfit ಎಲ್ಲ ಮೂರು ಜೊತೆ outfit ಮುಗಿಬೇಕು ಇವತ್ತು. ಸೊ ಆಲ್ರೆಡಿ ಹೋಗ್ಯಾರ, ರೀಚ್ ಆಗ್ಯಾರ. ನಾವು ಹೋಗ್ತಾ ಹೋಗ್ತಾ ದಾರಿ ಒಳಗೆ ನೋಡ್ರಿ, ಅಲ್ಲಿ ಗುಡಿಗೆ ಹೋದ್ರೆ ಏನೂ ಸಿಗಂಗಿಲ್ಲ ಅಂತೇಳಿ ನಾಷ್ಟಾ ಮುಗಿಸ್ಕೊಂಡ್ವಿ. ಅವಲಕ್ಕಿ ನಾಷ್ಟಾ, ಇಲ್ಲಿ ಬರೀ ಅವಲಕ್ಕಿ ವಡಾಪಾವ್ ಇದೇ ಸಿಗ್ತದೆ. ಸೊ ನಾವು ಅವಲಕ್ಕಿ ತೊಗೊಂಡು ತಿಂದ್ವಿ. ಈಗ ತಿಂದು ಈಗ ವಾಪಸ್ ಈಗೇನು ಹೋಗ್ಯಾರಲ್ಲ ಗುಡಿಗೆ, ಅಲ್ಲಿಗೆ ಹೊಂಟೀವಿ ನೋಡ್ರಿ. ಇದು ಒಂದು ಬೆಸ್ಟ್ ಪ್ಲೇಸ್ ನೋಡ್ರಿ ಇಲ್ಲಿ ಫೋಟೋಶೂಟಿಗೆ. ದೊಡ್ಡ ಟೆಂಪಲ್ ಐತಿ. ಆ್ಯಕ್ಚುಲಿ ಇದ್ರ ಎದುರುಗಡೆನೇ ಇನ್ನೊಂದು ದೊಡ್ಡ ಟೆಂಪಲ್ ಐತಿ, ಅದೇ ರಿಯಲ್ ಟೆಂಪಲ್. ಮೊದಲೆಲ್ಲ ಅಲ್ಲೇ ಶೂಟ್ ಮಾಡ್ತಿದ್ರತ್ತ, ಈಗೀಗ ಅದು ಬ್ಯಾನ್ ಮಾಡ್ಯಾರಂತ ನೋಡ್ರಿ, ಶೂಟ್ ಯಾವುದು ಅಲಾವಿಲ್ಲ ಅಂತ. ಆ ಕಡೆ ನೀರೇನು ಕಾಣತ್ತಲ್ಲ, ಅದ್ರ ಎದುರುಗಡೆ ಫುಲ್ ಕಾರದ್ ನಿಂತಾವಲ್ಲ, ಅದು ಇನ್ನೊಂದು ಶೂಟಿಂಗ್ ಸ್ಪಾಟ್ ಐತ್ರಿ. ಆ್ಯಕ್ಚುಲಿ ಅದು ದೊಡ್ಡ ಗುಡಿ ಮೇನ್ ಅದೇ. ಆದ್ರೆ ಈಗ ನಾವು ಬಂದಿದ್ದಿದ್ದು ಸಣ್ಣದೈತಿ ಸ್ವಲ್ಪ, ಅದ್ರ ಎದ್ರಿಗೆ ಫುಲ್ ದೊಡ್ಡದೈತ್ರಿ. ಮೊದಲೆಲ್ಲ ಶೂಟ್ ಮಾಡ್ಕೋತಿದ್ರು, ಬಟ್ ಇವಾಗ ಅಲ್ಲಿ ಅಲಾವಿಲ್ಲ ಅಂತ. ಸೊ ಬಂದೀವಿ ನೋಡ್ರಿ, ಬಂದೀಗ ನಮಸ್ಕಾರ ಮಾಡಾಕತ್ತೀವಿ. ನಮ್ಮ ಲಕ್ಷ್ಮೀದು ಸಮರ್ಥದ ಆಲ್ರೆಡಿ ಒಂದು ಮಾರ್ನಿಂಗ್ ಶೂಟ್ ಮುಗ್ದದ ವೈಟ್ outfit ಮೇಲೆ. ಈಗ ನೆಕ್ಸ್ಟ್ ಲಕ್ಷ್ಮಿ ಇಳಕಲ್ ಸ್ಯಾರಿ, ಆಮೇಲೆ ನಮ್ಮ ತಮ್ಮ ಪಂಚೆದು ಹಾಕೊಂಡು ರೆಡಿ ಆಗ್ಯಾನ. ಈಗ ರಾಮಾಚಾರಿ ಸೀನ್ ನೋಡಿರ್ತೀರಲ್ಲ ನೀವು, ಬಾಗಿನ ಕೊಟ್ಟು ಪ್ರಪೋಸ್ ಮಾಡೋದು. ಸೊ ಆ ಥರ ಒಂದು ಸೀನ್ ಐತ್ರಿ ಇಲ್ಲಿ. ಹಾಗಾಗಿ ನಾನು ಬರೋ ಮುಂದೆ ಮರ ಅದು ತೊಗೊಂಬಂದೀವಿ ನೋಡ್ರಿ. ಬಾಗಿನ ಕೊಡೋಕೆ ಏನೇನು ಬೇಕಲ್ಲ, ಸ್ಯಾರಿ ಮರ ಎಲ್ಲನೂ ನಮ್ಮ ಊರಿಂದನ ತೊಗೊಂಬಂದಿದ್ವಿ ಲಕ್ಷ್ಮಿ ಕೊಡಾಕಂತ ಹೇಳಿ. ಈಗ ನಮ್ಮ ಲಕ್ಷ್ಮಿ ರೆಡಿ ಆಗ್ಯಾಳ, ಸೀರೆ ಉಡಿಸ್ಬೇಕು ನೋಡ್ರಿ. ಈಗ ಆಂಟಿ ರೆಡಿ ಮಾಡ್ತಾರೆ ಈ ಸದ್ದ. ಅಷ್ಟೊತ್ತಿಗೆ ಹೆಂಗೂ ದೇವ್ರಿಗೆ ಬಂದೀವಲ್ಲ, ನಮಸ್ಕಾರ ಮಾಡಿ ಬರೋಣ ಅಂತ. ಬರೀ ಈಗ ಒಳಗೆ ಹೋಗಿ ಶಿವಗ ನಮಸ್ ನಮಸ್ಕಾರ ಮಾಡಿ ಬರೋಣ. ಓಕೆ ಫ್ರೆಂಡ್ಸ್, ನಾವು ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಅಷ್ಟೊತ್ತಿಗೆ ಇಬ್ಬರು ರೆಡಿಯಾಗಿ ನಿಂತಿದ್ರು ನೋಡ್ರಿ. ನಮ್ಮ ತಮ್ಮ ಪಂಚೆ ಶಲ್ಯದ ಹಾಕೊಂಡು ರೆಡಿಯಾಗಿ ನಿಂತಾರ. ಆ ಕಡೆ ನೋಡ್ರಿ ನಮ್ಮ ಲಕ್ಷ್ಮಿ ಕ್ಯೂಟ್ ಕ್ಯೂಟಾಗಿ ಇಳಕಲ್ ಸ್ಯಾರಿ ಹಾಕೊಂಡು ರೆಡಿ ಆಗ್ಯಾಳ. ನಾಗಳೇ ಹೇಳ್ದಲ್ಲ ನಿಮಗೆ, ರಾಮಾಚಾರಿ ಫಿಲ್ಮ್ ಒಳಗಿಂದ ಒಂದು ಶೂಟ್ ಐತೆ ಅಂತ ಹೇಳಿ. ಒಂದು ಡೈಲಾಗ್ ಐತಿ, ನೀವು ನಿಮ್ಗೆ ಗೊತ್ತಿರ್ಬೋದು, ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ಇನ್ಮೇಲೆ ನೀವು ನಮ್ಮೂರು ನಾವು ನಿಮ್ಮೂರು ಅಂತ ಹೇಳಿ ಬಾಗಿನ ಕೊಡೋದು ಒಂದು ಸೀನ್ ಐತಿ. ಸೊ ಈಗ ಅದೇ ಮಾಡಾಕತ್ತಾರಲ್ಲಿ. ಇದೆಲ್ಲ ನೋಡ್ರಿ ಇಲ್ಲಿ ಇದು ಶೂಟಿಂಗ್ ಸ್ಪಾಟ್. ಇದು ನೀರದು ನೋಡ್ಬೋದು ನೀವು, ಹೊಳಿ ಐತಿ.
ಭಾರಿ ಮಸ್ತ್ ಐತ್ರಿ ಪ್ಲೇಸ್ ಅಂತ ಹೇಳ್ಬೋದು. Satara ಒಳಗಿದೊಂದು ಬೆಸ್ಟ್ ಪ್ಲೇಸ್ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಟ್ರೆಡಿಷ್ನಲ್ ಆಗೆಲ್ಲ ಶೂಟ್ ಮಾಡ್ಕೊಳ್ಳೋರು ಇದೇ ಒಂದು ಟೆಂಪಲ್ಗೆ ಬಂದು ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಎದುರು ಕಾಣಕತ್ತೈತಲ್ರಿ, ಅದೇ ರಿಯಲ್ ದೊಡ್ಡ ಗುಡಿ. ಮೊದಲೆಲ್ಲ ಅಲ್ಲಿ ಶೂಟ್ ನಡೀತಿತ್ತು, ಬಟ್ ಈಗ ಅಲಾವಿಲ್ಲ ಅಂತ ಇಲ್ಲಿ ಯಾರಿಗೂ ಅಲೋ ಮಾಡ್ಕೊಳ್ಳಲ್ಲ. ಆದ್ರೆ ಎದುರುಗಡೆಯಿಂದ ಈಗ ನಾವು ಇಲ್ಲೇನು ಮಾಡ್ಕೊಳತ್ತೀವಲ್ಲ, ಇಲ್ಲಿ ಅಷ್ಟೇ ಶೂಟಿಂಗಿಗೆ ಅಲಾವ್ ಐತಂತ. ಆ್ಯಂಡ್ ಇಲ್ಲಿ ನೀರೊಳಗೆ ನೋಡ್ಬೋದು ನೀವು, ಎಲ್ಲ ತೀರ್ಕೊಂಡವ್ರು ಇರ್ತಾರಲ್ಲ, ಸೊ ಅಲ್ಲೆಲ್ಲ ಅಸ್ಥಿ ಬಿಡೋದು ಅದು ಮಾಡಾಕತ್ತಿದ್ರು. ನಮ್ಮ ತಮ್ಮದು ಆ್ಯಕ್ಚುಲಿ ನೀರಿನ ಒಳಗಿಂದ ಒಂದು ಶೂಟ್ ಇತ್ತು, ಬಟ್ ನಾವು ಮಾಡಕ್ಕೆ ಬ್ಯಾಡ ಅಂದ್ವಿ. ಅಲ್ಲಿ ಎಲ್ಲ ಹೇಳ್ದಲ್ಲ ನಿಮ್ಗೆ, ತೀರ್ಕೊಂಡವ್ರದ್ದು ಅಸ್ಥಿ ಅದು ಬಿಡಾಕತ್ತಿದ್ರಲ್ಲಿ, ಹಾಗಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಸೊ ಈಗ ಬಾಗಿನ ಕೊಡಾಕತ್ತಾರ ನೋಡ್ರಿ, ಬರ್ರಿ ನೋಡೋಣಂತ.
ಜೂಮ್ ಮಾಡಬೇಡ್ರಿ, ಜೂಮ್ ಮಾಡಿದ್ರೆ ಇಬ್ರದ್ದು ಕವರ್ ಆಗಲ್ಲ. ಸ್ಮೈಲ್ ಇರ್ಲಿ.
ಅವ ಎಲ್ಲೆಲ್ಲಿ ಹೋಗ್ತಾನ ಅಲ್ಲಿ ಜ- ತಗೋರಿ. ಸೊ ಫ್ರೆಂಡ್ಸ್, ಅವ್ರದ್ದು ಶೂಟ್ ಮುಗೀತು. ನಾ ಏನು ಭಾಳ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಿಲ್ಲ, ಸ್ವಲ್ಪ ಸ್ವಲ್ಪ ಅಟ್ಟೆ ತೊಗೊಂಡಿದ್ದೆ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಎಲ್ಲ ವಿಡಿಯೋ ಶೂಟ್ ಫೋಟೋ ಶೂಟ್ ಅದು ಮಾಡ್ಕೊಂಡ್ವಿ ಆಲ್ರೆಡಿ. ನನ್ನ ಒಂದು ಇನ್ಸ್ಟಾಗ್ರಾಮ್ I D ಒಳಗೆ ನಾನು ಅಪ್ಲೋಡ್ ಮಾಡೀನಿ, ಸ್ಪೂಸ್ ಅಂತ I D ಒಳಗೆ ಹೋಗಿ ಪೇಜ್ನ ಚೆಕ್ಔಟ್ ಮಾಡಿರಿ. ಅವಂದು ಹಾಕಿನಿ ಇದನ್ನು, ನಮ್ಮ ತಮ್ಮನ ಶೂಟ್ ಆಗಿದ್ದೂ ಹಾಕೀನಿ, ನಂದು ಹಾಕೀನಿ. ಸೊ ಹೋಗಿ ಬೇಕಂದ್ರೆ ನೀವು ಚೆಕ್ಔಟ್ ಮಾಡಿರಿ. ಅಲ್ಲೇ ಯಾರ್ಯಾರು ಫಾಲೋ ಮಾಡತ್ತಿಲ್ಲಲ್ಲ ಇನ್ಸ್ಟಾಗ್ರಾಮ್ ಒಳಗೆ, ಸೊ ಅಲ್ಲಿ ಹೋಗಿ ಎಲ್ಲರೂ ಫಾಲೋ ಮಾಡಿರಿ, ಅಲ್ಲಿನೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ನೋಡ್ರಿ, ಈಗ ಶೂಟ್ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ರೂಮಿಗೆ ಬಂದ್ವಿ. ಈಗ ಆಲ್ರೆಡಿ ಎರಡು outfit ಮ್ಯಾಗ ಅವ್ರದ್ದು ಶೂಟ್ ಆಯಿತು. ಈಗ ಮತ್ತೆ ಎರಡು outfit ಅದಾವ್ರಿ ಇವತ್ತು ಫೈನಲ್, ಇವತ್ತು ಲಾಸ್ಟ್ ಮನೆಗೆ ಹೋಗೋದೈತಿ ಇವತ್ತು. ಸೊ ಎರಡು outfit ಮೇಲೆ ಇನ್ನೂ ಎರಡು ಶೂಟ್ ಮುಗಿಸ್ಕೊಂಡು ಹೋಗೋದೈತಿ. ನೆಕ್ಸ್ಟ್ ವಿಡಿಯೋ ಅಂತೂ ಭಾರಿ ಮಸ್ತ್ ಐತ್ರಿ. ಯಾಕಂದ್ರೆ ನಾವೊಂದು ದೊಡ್ಡ ಪ್ಲೇಸಿಗೆ ಹೋಗಿವಿ, ಭಾಳ ಇಂಟ್ರೆಸ್ಟಿಂಗ್ ಇರುವಂಥ ಪ್ಲೇಸಿಗೆ ಹೋಗಿ ಶೂಟ್ ಮಾಡೀವಿ last day last evening. So ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಅದ್ರ ಬಗ್ಗೆ ಅಲ್ಲಿ ಪೇ ಎಷ್ಟು ಪೇ ಮಾಡ್ಬೇಕು ನಾವು, ಒಂದು ದಿನಕ್ಕೆ ಎಷ್ಟು ಆಗ್ತದೆ ರೆಂಟ್ ಎಲ್ಲನೂ ನಾನು ನಿಮ್ಗೆ ಕಂಪ್ಲೀಟ್ ಡೀಟೇಲನ್ನು ಹೇಳ್ತೀನಂತೆ. ಈಗ ನೆಕ್ಸ್ಟ್ ನೋಡ್ರಿ, ರೂಮಿಗೆ ಬಂದ್ವಿ. ಬಂದ ಕೂಡ್ಲೆನ ನಮ್ಮ ಲಕ್ಷ್ಮಿ ನಮ್ಮ ಪಾಪುಗ ನಾಷ್ಟ ಮಾಡ್ಸಕತ್ತಾಳ. ಆ್ಯಕ್ಚುಲಿ ಅವ ನಮ್ಮ ಕೈಯಾಗ ಒಟ್ಟು ಎಲ್ಲಾರು ಹೊರಗೆ ಹೋದಾಗ ಒಟ್ಟು ನಾಷ್ಟ ಮಾಡಂಗಿಲ್ಲ, ಇದೇನೋ ಗೊತ್ತಿಲ್ಲ. ಮಾಮಿ ಕೈ ಅಂತ ಫುಲ್ ಎಂಜಾಯ್ ಮಾಡ್ಕೋತ ಇಡ್ಲಿ ತಿನ್ನಾಕತ್ತಿದ್ದ. ನಾವು ಅಲ್ಲೇ ಅವಲಕ್ಕಿ ತಿಂದು ಬಂದೀವಿ. ಇವ್ರು ಲಕ್ಷ್ಮಿ ಅವ್ರದ್ದು ತಿಂದಿದ್ದಿಲ್ರಿ, ಅಲ್ಲಿ ಶೂಟ್ ಮಾಡಕ್ಕೆ ಹೋಗಿದ್ರಲ್ಲ, ಹಾಗಾಗಿ ಅವ್ರದ್ದು ನಾಷ್ಟ ಆಗಿರಲಿಲ್ಲ. ಸೊ ರೂಮಿಗೆ ಬಂದ ಕೂಡಲೇ ಅಲ್ಲಿ ತೊಗೊಂಬಂದು ಈಗ ಇಡ್ಲಿ ತಿನ್ನಾಕತ್ತಾಳ, ನನ್ನ ಮಗನಿಗೂ ತಿನ್ಸಾಕತ್ತಾಳ. ಇಷ್ಟಾಗನ ಈಗ ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಮೇಲೆ ಮೂರು ಗಂಟೆಗದು ಮತ್ತೆ ಶೂಟಿಗೆ ಹೋಗ್ಬೇಕು ನೋಡ್ರಿ.
ಗುಡ್ ಬಾಯ್, ಜೋರಪ್ಪ ಜೋರಪ್ಪ.
इन लोग फोटो आपको सेंड किया बोल रहे हैं ना, वो डिजाइन का।
ತಿನ್ನುದ ಜ್ಯೂಸ್ ಕುಡಿದ ಆಮೇಲೆ
ನಾಚ್ಕೊಳತನ ನಾಚ್ಕೊಳತನ.
हम्म, वही फोटो में नेक कैसे।
ಆಗೈತದ ಆಗಡ ಇನ್ನ ಐತಿ.
हाँ,
ಒಂದು ಸ್ವಲ್ಪ ಇದು ತಿಂದ ಅಂದ್ರೆ ಹೊಟ್ಟೆ ತುಂಬ ಲೇಟ್ ಆದ್ರೂ
फोटो हिसाब से काम
ಲಡ ತಿನ್ನಂಗಿಲ್ಲಕ್ಕ ಅವ್ ಮತ್ತ
ನಡೀತದ, ಲೇಟ್ ಆದ್ರೆ ನಡೀತದ.
नेक अलग रहता है। नेक के बारे में एक बार पूछना चाहिए ना, राउंड होगा या।
ಆ ಊಟ ತಿನ್ನಂಗಿಲ್ಲಕ್ಕ.
A few moments later.
So friends ನೋಡ್ರಿ, ಇಷ್ಟೊತ್ತು ಎಲ್ಲರೂ ನಾಷ್ಟ ಮಾಡಿ ಒಂದು ತಾಸು ರೆಸ್ಟ್ ಮಾಡಿದ್ವಿ. ಅದಾಗ ನಮ್ಮ ಮತ್ತೆ ಫ್ರೆಶ್ ಅಪ್ ಆಗಿ ಈಗ ರೆಡಿಯಾಗಿ ನೋಡ್ರಿ. ನಾನು ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡು ಈಗ ನೆಕ್ಸ್ಟ್ ಶೂಟಿಂಗ್ ಸ್ಪಾಟಿಗೆ ಹೊಂಟೀವಿ ಎಲ್ಲರೂ. ಈಗ ಮತ್ತೆ ಎರಡು outfit ಅದಾವ್ರಿ ನಮ್ಮ ಲಕ್ಷ್ಮೀದು ಸಮರ್ಥದ್ದು. ಬೆಳಗ್ಗೆ ಒಂದು ಎರಡು ಆಗ್ಯಾವ, ಈಗ ನೆಕ್ಸ್ಟ್ ಎರಡು ಅದಾವ. ಟೋಟಲಿ ಒಂದು ಏಳರಿಂದ ಎಂಟು outfit ಅಂತೂ ಆಯ್ತು ನೋಡ್ರಿ ಅವ್ರದ್ದು ಶೂಟಿಂಗ್ ಮುಗಿತನ ಮೂರು ದಿನದ ಒಳಗೆ. ಭಾರಿ ಭಾರಿ ಶೂಟ್ಸ್ ಎಲ್ಲನೂ ಮಾಡಿದ್ರು. ಔಟ್ಫಿಟ್ಟು ಅಷ್ಟೇ ಮಸ್ತ್ ಮಸ್ತ್ ಇದ್ದು ರೀ ಎಲ್ಲ. ಸೊ ಈಗ ನಮ್ದೆಲ್ಲಾನು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಇಟ್ಕೊಳಕತ್ತೀವಿ ನೋಡ್ರಿ. ಈಗ ವೈಟ್ outfit ಐತಿ ಈಗ ಡ್ರೆಸ್ ಮೇಲೆ. ಇದಾಗ ನಾನು ನೆಕ್ಸ್ಟ್ ಇನ್ನ ಎರಡು ಅದಾವ ಅಂತ ಅನ್ಕೋತೀನಿ. ಲಾಸ್ಟ್ನೇದು outfit ಅಂತೂ ಭಾರಿ ಐತ್ರಿ. ಸೊ ಅದನ್ನು ಆ ಕಾಯಕ್ ಅದನ್ನ ನೋಡಕಂತ್ರು ನೀವು ಎಲ್ಲರೂ ಕಾಯಲೇಬೇಕು. ಅದನ್ನು ನಾಳೆ ವ್ಲಾಗ್ ಒಳಗೆ ತೋರಿಸ್ತೀನಿ ಅಂತ ನಿಮಗೆ. ಭಾಳ ಮಸ್ತ್ ಐತಿ. ಈಗ ಬರ್ರಿ, ಈಗ ನೆಕ್ಸ್ಟ್ ಎಲ್ಲಿ ಹೋಗೋಣ, ಒಂದು ಫಾಲ್ಸ್ ಐತಂತ ಇಲ್ಲಿ. ಸೊ ಫಾಲ್ಸ್ ಒಳಗೆ ಶೂಟ್ ಐತಿ ಈಗ ಅವ್ರದ್ದು. ಹಾಗಾಗಿ ಹೆಂಗೂ ಇದು ಎರಡು ಶೂಟ್ ಮುಗಿಸ್ಕೊಂಡು ನಾವು ಊರ ಕಡೆ ಹೋಗೋದೈತಿ. ನಮ್ಮ ಬಾಗಲಕೋಟೆಗೆ ಪಯಣ ಶುರು ಮಾಡೋದೈತಿ. ಹಾಗಾಗಿ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ವಿ, ರೂಮ್ ಒಳಗಿಂದು ಪ್ಯಾಕ್ ಮಾಡ್ಕೊಂಡು ಈಗ ಹೊಂಟೀವಿ. ಸೊ ಬರ್ರಿ, ನಾನು ಹೆಂಗೆ ಕಾಣ್ಸಾಕತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಮ್ಮ ತಮ್ಮ ಲಕ್ಷ್ಮಿ ಇಬ್ಬರು ವೈಟ್ ಕಲರ್ದ outfit ಹಾಕೊಂಡು ಮಸ್ತ್ ಕಾಣತ್ತಾರ, ಲವ್ ಬರ್ಡ್ಸ್. ಬರ್ರಿ ಈಗ ಹೋಗೋಣ ಅಂತ. ಹೋಗ್ತಾ ಹೋಗ್ತಾ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಮೇಕಪ್ ಆರ್ಟಿಸ್ಟ್ ಆಂಟಿ ಅವರು ನಿಮ್ ಭಾರಿ ಮೇಕಪ್ ಆಗಿಟ್ಟಿರ್ತಾರೆ ಇವರು. ಈಗ ನಾವು ನೆಕ್ಸ್ಟ್ ಶೂಟಿಂಗ್ ಸ್ಪಾಟಿಗೆ ಬಂದ್ವಿ. ಅಲ್ಲಿ ಹೋಗ್ತಾ ಹೋಗ್ತಾ ಏನಾದರೂ ಕೂಲ್ ಡ್ರಿಂಕ್ಸ್ ಕುಡ್ದು ಹೋಗ್ಬೇಕಂತ ಹೇಳಿ ನಿಂತೀವಿ ನೋಡ್ರಿ. ಅವಾಗಂತೂ ಬ್ಯಾಸ್ಗಿ ಇತ್ತಲ್ಲ, ಸೊ ಹಾಗಾಗಿ ಫುಲ್ಲು ಬರೀ ನೀರಡ್ಸ್ಕೆ ಆಗ್ತಿತ್ತು. ನೀರಡ್ಸ್ಕೆ ಆಯಿತು, ಜ್ಯೂಸ್ ಇದನ್ನೇ ಕುಡ್ದು ಹೊಟ್ಟೆ ತುಂಬಿಸ್ಕೊಳಕತ್ತಿದ್ವಿ. ನನ್ನ ಮಗ ಅಂತೂ ಫುಲ್ಲು ಜ್ಯೂಸಿಗೆ ಗಂಟು ಬಿಟ್ಟು ಬಿಟ್ಟಿದ್ದ. ಐದು ನಿಮಿಷಕ್ಕೊಮ್ಮೆ ಐದು ನಿಮಿಷಕ್ಕೊಮ್ಮೆ ಜ್ಯೂಸ್ ಬೇಡವ. ಸೊ ಪಾಪ ಅವ ಅಷ್ಟೊತ್ತಿದ್ದಿದ್ದೇ ದೊಡ್ಡ ಮಾತು ನೋಡ್ರಿ. ಮೂರು ದಿನ ನಾವು ಹೈರಾಣಾಗೀವಿ, ಅವನು ಅವಂತೂ ಒಂದು ಸ್ವಲ್ಪ ಹೈರಾಣ ಆಗೇ ಇಲ್ಲ ಬಿಡ್ರಿ. ಅಷ್ಟೊಂದು ಎಂಜಾಯ್ ಮಾಡ್ದವ ಅಲ್ಲಿ ಬಂದು ನಮ್ಮ ಜೊತೆ. ನಾವು ಎಂಜಾಯ್ ಮಾಡಿದ್ವಿ, ಬಟ್ ನಮ್ಗೆ ಒಂದು ಸ್ವಲ್ಪ ಟಯರ್ಡರೇ ಆಗ್ತಿತ್ತು. ಬಟ್ ನನ್ನ ಮಗ ಅಂದ್ರು ಫುಲ್ ಹಂಗೆ ಎನರ್ಜೆಟಿಕ್ ಆಗಿ ಇರ್ತಿದ್ದ. ಅಷ್ಟೊಂದು ಖುಷಿ ಖುಷಿಯಾಗಿ ಅವ ಎಂಜಾಯ್ ಮಾಡ್ದ ಎಲ್ಲ ಪ್ಲೇಸಸ್ನು. ಈಗ ಹೊಂಟಿವಿ ನೋಡ್ರಿ. ಇಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗೋದೈತಿ. ಎರಡು ಸಾವಿರ ರೂಪಾಯಿನೂ ಐತಿ ಅನ್ನಿಸ್ತೈತ್ರಿ ಒಳಗಡೆ. ಐದು ಜನಕ್ಕೆ ಬಿಡ್ತಾರಂತ ಟೋಟಲ್, ಕ್ಯಾಮ್ರಾಮ್ಯಾನ ಆಮೇಲೆ ಕಪಲ್ಸಿಗೆ ಇಬ್ಬರಿಗೆ. ಐದೇ ಜನಕ್ಕೆ ಫಾಲ್ಸ್ ಒಳಗೆ ಬಿಡ್ತಾರೆ. ಫಾಲ್ಸ್ ತನಕ ನಾವು ಹೋಗ್ಬೋದು ನಡ್ಕೋತ, ಎಲ್ಲರೂ ಎಷ್ಟು ಜನ ಬೇಕಾದ್ ಹೋಗ್ಬೋದು. ಒಬ್ರಿಗೆ ಫಿಫ್ಟಿ ರುಪೀಸ್ ಏನೋ ಐತಿ. ಅಲ್ಲಿ ಫಾಲ್ಸ್ ಒಳಗೆ ಶೂಟ್ ಮಾಡ್ಕೊಳಕ್ಕೆ ಟೂ ತೌಸಂಡ್ ಏನೋ ತೊಗೊಂತಾರತ್ತೆ. ಟೋಟಲ್ ಐದು ಜನ, ಐದು ಮೆಂಬರ್ಸಿಗೆ ಬಿಡ್ತಾರೆ ಒಳಗಡೆ. ಹೆಚ್ಚಿಗೆ ಆದವ್ರಿಗೆ ಬಿಡಂಗಿಲ್ಲ ಒಳಗೆ. ಸೊ ನಾವು ಫಾಲ್ಸ್ ಹೊರಗಡೆಯಿಂದನೇ ನಿಂತು ಇವ್ರದ್ದು ಶೂಟ್ ನೋಡೋದೈತಿ. ಬರ್ರಿ ಹೋಗೋಣ. ಯಾರಾದರೂ ನೆಕ್ಸ್ಟ್ ಮದುವೆ ಆಗೋರಿದ್ರೆ ಇದು ಒಂದು ಬೆಸ್ಟ್ ಪ್ಲೇಸ್ ನೋಡ್ರಿ, ಶೂಟಿಂಗ್ ಪ್ಲೇಸ್. ಬರ್ಬೋದು ನೀವು ಪ್ರೀ ವೆಡ್ಡಿಂಗ್ ಶೂಟ್ಗೆ. ಎಂಜಾಯ್ಮೆಂಟ್ನೂ ಆಗ್ತದೆ, ಆಮೇಲೆ ನಿಮ್ಮ ಒಂದು ಶೂಟ್ನು ಭಾರಿ ಭಾರಿ ಬರ್ತಾವೆಲ್ಲಾನು ಪ್ಲೇಸಸ್ ಎಲ್ಲಾನು. ಈಗ ಒಳಗಡೆ ಹೋಗೋಣಂತ.
ಐದು ಮಂದಿ ಒಳಗೆ ಹೋಗ್ತಾರ. ಆಮೇಲೆ ಐವತ್ತು ರೂಪಾಯಿ ಎಕ್ಸ್ಟ್ರಾ.
ಒಬ್ರಿಗೆ ಐವತ್ತ?
ನಾವು.
ಇವತ್ತು ಮುಂಜಾನೆ ಎದ್ದಿಲ್ಲತ್ ನಾ ಫ್ರೆಶ್ ರೀ. ಈಗ ನಾವು ಅದು ಅಂಕಾತಿದ್ದೀವಿ.
ಏ, ಅದಕ್ಕೆ ಬಿಟ್ಟು ಹೋದೆ ಪಾಪ, ಭಾಳ ಇದು ಆಗಿತ್ತು ಅವ್ರಿಗೆ.
ಅದಕ್ಕ ನಾವು ಹುಷಾರಾದ್ವಿ.
ಬೂಟ್ ಚೇನಿ ಹಾಕೊಂಡು.
ಕರ್ಕೊಂಡ್ ಬರ್ಬೇಕಿತ್ರಿ ಮಾರ್ನಿಂಗ್, ನೀವು ಬರ್ಬೇಕಿತ್ರಿ ಟೆಂಪಲ್ಗೆ ಜಲ್ದಿನ.
ಎಲ್ರಿ ಅಷ್ಟು ಜಲ್ದಿ ರೀ ಏನು
ವಿಡಿಯೋ ಮಾಡಿದ್ರಿ.
ಮಾಡ್ಕೋತ ಹೊಂಟೀನಿ. ಏನು ಕಾ ಇದೂ ಐತಿಲ್ಲ ಗಿಡ.
ಫಾಲ್ಸ್ ಇದ್ದ ಮಾಡ್ಬೇಕ್ರ.
ವಾಕಿಂಗ್ ಐತಿ ಕಾಣತ್ತೀವಿ ಬಾ.
ಅರ್ಧ ಕಿಲೋ ಇದೆಲ್ಲ ಅಲ್ಲ, ಅಷ್ಟೇ ಬ್ಯಾಡ ಹೋಲ್.
ಹ್ಞೂ ಹ್ಞೂ ನಿಮ್ದಲ್ರಿ, ಅವ್ರದ್ದು.
ಹ್ಮ್ ಹ್ಮ್ ಎಷ್ಟ್ ಚಲೋ ಐತೆ, ತಂಪೈತಿ ನೋಡಿ. ಹ್ಮ್ ಬುತ್ತಿ ನಮ್ ಬುತ್ತಿ ನೆನಪಾತಿ. ಹಾ, ಹ್ಮ್ ಹೋಗುಣ. ನೀ ಫೋನ್ ತಗೋತಿ, ಅವ್ರ ಅಣ್ಣ ಹೇಳ್ದಂಗ ಹಂಗ ತಗೋ. ನಿಂಗ ಅಮೌಂಟ್ ಬೇಕಂದ್ರ ನಾ ಕೊಡ್ತೀನಿ. ಹಂಗ ಹಿಂಗ್ ಡೌನ್ ಐತ್ಲಾ, ಅದು ತಗೋಬೇಕು.
ಈಗ ನಾವೆಲ್ಲರೂ ಹಾಗೆ ನಡ್ಕೋತ ಫುಲ್ ಕೆಳಗೆ ಹೊಂಟಿವಿ ನೋಡ್ರಿ ಫಾಲ್ಸ್ ಇದ್ದಲ್ಲಿ. ಇಳಿ ಮುಂದೆ ಏನೂ ಅನಿಸ್ಲಿಲ್ಲ, ಬಟ್ ಹತ್ತುವಾಗ ನೋಡ್ರಿ ಫುಲ್ ಎಲ್ಲರೂ ಹೈರಾಣಾಗ್ಬಿಟ್ವಿ. ಆಂಟಿ ನೋಡ್ರಿ ಪಾಪ ಅಷ್ಟು ದೊಡ್ಡೋರು, ಅವರು ಫುಲ್ ಹೈರಾಣಾಗ್ಬಿಟ್ರು. ಬಟ್ ಅವ್ರು ತೋರಿಸ್ಕೊಳ್ಳಿಲ್ಲ ನನ್ಗೆ ಟಯರ್ಡ್ ಆಗೈತೆ ಅಂಥೇಳಿ. ಪಾಪ ಕೆಳಗೂ ಇಳಿದ್ರು, ಆಮೇಲೆ ಹತ್ತಿದ್ರು. ಭಾಳ ಒಂದು ದೂರ ಐತ್ರಿ ಫಾಲ್ಸ್, ಭಾಳ ಅಂದ್ರೆ ಭಾಳ ಕೆಳಗೈತಿ. ಎಲ್ಲ ಮೆಟ್ಲು ಹತ್ತಿ ಕೆಳಗೆ ಇಳಿದು ಹೋಗ್ಬೇಕಲ್ಲ. ಸೊ ಮೊದಲೇ ಬ್ಯಾಸ್ಗೆ ಇತ್ತು, ಸೊ ಫುಲ್ ತ್ರಾಸ ಆಯ್ತು ನಮಗಂತ್ರು. ಅಲ್ಲಿ ಕೆಳಗೇನು ಕಾಣತ್ತದಲ್ಲ ಆ ಕಡೆ ಹೋಗಬೇಕು. ಫಾಲ್ಸ್ ಸೌಂಡ್ ಅಂತೂ, ನೀರು ಬೀಳೋದು ಸೌಂಡ್ ಅಂತೂ ನಮಗೆ ಫುಲ್ ಕೇಳ್ಸತ್ತಿತ್ತು. ಅಂತೂ ಇಂತೂ ಫೈನಲಿ ಬಂದು ಫಾಲ್ಸ್ ಕಡೆ ರೀಚ್ ಆದೇವು ನೋಡ್ರಿ. ಅಲ್ಲಿ ಗೇಟ್ ಐತ್ಲ, ಗೇಟ್ ಒಳಗಡೆ ಫಾಲ್ಸ್ ಒಳಗೆ ಬಿಡಾಕ ಕಪಲ್ಸಿಗೆ ಐದೇ ಮಂದಿಗೆ ಅಷ್ಟೇ ಬಿಡ್ತಾರಂತ, ಇಬ್ರು ಕಪಲ್ಸಿಗೆ ಆಮೇಲೆ ವಿಡಿಯೋಗ್ರಾಫರ್ಗೆ. ಸೊ ಟೋಟಲ್ ಐದು ಜನಕ್ಕೆ ಅಷ್ಟೇ ಎಂಟ್ರಿ ಐತೈತೆ ಒಳಗೆ. ನಾವು ಇಲ್ಲೇ ನಿಂತು ನೋಡ್ಬೋದು ಬಿಡ್ರಿ, ನಮ್ದೇನು ಶೂಟ್ ಇರಲ್ಲ ಏನಿರಲ್ಲ. ಸೊ ಇಲ್ಲೇ ನಿಂತು ನಾವಂತೂ ಫಾಲ್ಸ್ ನೋಡ್ಕೋತ ಎಂಜಾಯ್ ಮಾಡ್ತೀವಿ. ನಮ್ಮ ಉಳ್ಕಿದ್ದವರು ಅಷ್ಟೇ ಕಪಲ್ಸ್ ಜೊತೆ ಎಲ್ಲ ಬಂದಿರ್ತಾರಲ್ಲ, ಅವರು ಎಲ್ಲರೂ ಕಾಯ್ಕೋತ ಕೂತು ಬಿಟ್ಟಿದ್ರು ನೋಡ್ರಿ ಇಲ್ಲಿ ಕಪಲ್ಸ್ ಜೊತೆ ಬಂದವರು. ನಾ ಲಾಸ್ಟ್ ವಿಡಿಯೋ ಒಳಗೆ ಹೇಳ್ದಂಗೆ ಮೂರು ದಿನದಿಂದ ನಾವು ಎಲ್ಲರೂ ಭೇಟಿ ಆಗ್ತಿದ್ವಿ ನೋಡ್ರಿ. ಬೇರೆ ಕಪಲ್ಸ್ ಜೊತೆ ಎಲ್ಲ ಬಂದವ್ರು ಏನು ಇರ್ತಾರಲ್ಲ ಸೈಡ್ ಕುಂತವ್ರು, ಸೊ ಅವ್ರು ಎಲ್ಲರೂ ನಮ್ಗೆ ನಾವು ಬಂದ ಜಾಗಕ್ಕೆ ಬರೋರು, ನಾವು ಬಂದ ಪ್ಲೇಸಿಗೆ ಬರೋರು. ಸೊ ಹಂಗಾಗಿ ಎಲ್ಲರೂ ಪರಿಚಯ ಆಗಿಬಿಟ್ಟಿದ್ರು ಮೂರು ದಿವ್ಸದ ಒಳಗೆ. ಅಲ್ಲೂ ಆಲ್ಮೋಸ್ಟ್ ನಮ್ಮ ಬಿಜಾಪುರ ಸೈಡ್ದವ್ರು ಭಾಳ ಜನ ಬಂದಿದ್ರು ನೋಡ್ರಿ ಶೂಟಿಗೆ. ಈಗ ಇಲ್ಲಿ ಒಳಗೆ ಒಂದು ಗುಹೆ ಥರ ಇತ್ತು, ಸೊ ಅದೊಂದು ನೋಡೇ ಬಿಡೋಣ ಬರ್ರಿ ಅಂತೇಳಿ ಹೊಂಟೀವಿ ಎಲ್ಲರೂ. ಏನೋ ಒಂಥರ ಬೇರೆ ಥರ ಕಾಣಕತ್ತಿತ್ತಲ್ಲಿ, ಸೊ ಹೋಗಿ ನೋಡೋಣ ಬರ್ರಿ ಅಂತೇಳಿ ಬಂದ್ವಿ. ಅವ್ರದ್ದು ಶೂಟಿಂಗಿ ವೇಟ್ ಮಾಡತ್ತಾರ ನೋಡ್ರಿ, ಯಾಕಂದ್ರೆ ಆಲ್ರೆಡಿ ಬೇರೆ ಕಪಲ್ ಇದ್ದರು. ಸೊ ಅವ್ರು ಹೊರಗಡೆ ಬರೋಣ ಇವ್ರು ಹೋಗ್ಬೇಕಲ್ಲಿ, ಹಾಗಾಗಿ ವೇಟ್ ಮಾಡ್ಕೋತ ನಿಂತಾರ. ಸೊ ಬರ್ರಿ ಇಲ್ಲಿ ಒಳಗೆ ಹೋಗಿ ಏನೈತಿಲ್ಲ ಅಂತ ನೋಡೋಣ.
ಅಲ್ಲಿ ಇದು ನೀರು ಗ್ಲಾಸ್ ಗಿಡಗಳ ನೀರು ತಂಪೈತಲ್ಲ, ಎ ಸಿ ಇದ್ದಂಗೆ ಐತಿ ನೋಡಿ, ಓಪನ್ ಎ ಸಿ.
ಹಂಗೇನಿಲ್ಲ, ನಿಮ್ದ್ರಾಗ ಕ್ಲಿಯರ್ ಆಗತ್ತೈತಿ. ನಿಮ್ ವಿಡಿಯೋ ನೋಡ್ತೀನಿ ಹಂಗೇನಲ್ಲ. ಹಾ, ಭಾಳ ಕ್ಲಿಯರ್ ಐತಿಲ್ಲ ಅದ ಕ್ಲಿಯರ್ ನೋಡೋ.
ಸೊ ಫೈನಲಿ ನೋಡ್ರಿ, ನಮ್ಮ ಕಪಲ್ಸ್ ಈಗ ಒಳಗೆ ಹೊಂಟ್ರು. ಇಷ್ಟೊತ್ತನ ಬೇರೆ ಒಂದಿಬ್ರು ಮೂರು ಜನ ಕಪಲ್ಸ್ ಎಲ್ಲ ಶೂಟ್ ಮಾಡ್ಕೊಂಡ್ರು. ಹಾಗಾಗಿ ಅವ್ರು ಹೊರಗೆ ಬರಾನ ಇವ್ರಿಗೆ ಒಳಗೆ ಕಳಿಸ್ತಾರೆ. ಈಗ ಕ್ಯಾಮ್ರಾಮ್ಯಾನ್ ಆಮೇಲೆ ಇವರಿಬ್ರು ಹೊಂಟಾರ ಶೂಟ್ ಮಾಡ್ಕೊಳಕ್ಕೆ. ನಮಗೆಲ್ಲ ಫಿಫ್ಟಿ ರುಪೀಸ್ ನೋಡ್ರಿ ಒಳಗೆ ಎಂಟ್ರೆನ್ಸ್ ಆಗಕ್ಕೆ. ಆ್ಯಂಡ್ ಇವರಿಗೆಲ್ಲ ಗ್ರೂಪ್ ಸೇರಿ ಟೂ ತೌಸಂಡ್. ಸೊ ಇವ್ರದ್ದು ಎರಡು ಸಾವಿರ ಬೇರೆ, ಆಮೇಲೆ ನಮ್ಮದು ನಮ್ಮದು ನಮ್ಮ ಲಕ್ಷ್ಮಿಯವ್ರ ಅಣ್ಣ ಅವ್ರದ್ದು, ನನ್ನ ಹಸ್ಬೆಂಡ್ದು, ಆಮೇಲೆ ಆಂಟಿದು ಎಲ್ಲರೂ ಸೇರಿ ಬೇರೆ ಫಿಫ್ಟಿ ಫಿಫ್ಟಿದು ಕೊಟ್ಟಿವಿ. ಸೊ ಇವ್ರದ್ದು ಟೂ ತೌಸಂಡ್. ಇಲ್ಲಿ ಫೀ ಇದು ಟಿಕೆಟ್ದು ಇಷ್ಟ ಐತೆ ನೋಡ್ರಿ ಪ್ರೈಸ್. ಬಟ್ ವರ್ತ್ ಅನಿಸ್ತೈತಿ ಇಲ್ಲಿ ಅಷ್ಟು ಕೊಟ್ಟಿದ್ದಕ್ಕೂ. ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ ಎಲ್ಲ ಭಾಳ ಮಸ್ತ್ ಮಸ್ತ್ ಬರ್ತಾವ್ರಿ ಇಂಥ ಪ್ಲೇಸ್ ಒಳಗೆಲ್ಲಾನು. ಈಗ ಶೂಟ್ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಈ ಕಡೆ ಒಂದಿಷ್ಟು ಜನ ಕಪಲ್ಸ್ ಅದಾರ, ಆ ಕಡೆ ಒಂದಿಷ್ಟು ಇಬ್ರು ಮೂರು ಜನ ಕಪಲ್ಸ್ ಒಳಗಡೆ ಅದಾರ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಎಲ್ಲಾರ್ದು ಶೂಟ್ ಮುಗೀತು, ನಮ್ಮ ಲಕ್ಷ್ಮೀ ಸಮರ್ಥವ್ರದ್ದು ಮುಗೀತು. ಈ ಕಡೆ ನಾವು ಒಂದಿಷ್ಟೆಲ್ಲ ನಮ್ಮ ನಮ್ಮ ಮೊಬೈಲ್ ಒಳಗೆಲ್ಲರೂ ಶೂಟ್ ಮಾಡ್ಕೊಂಡ್ವಿ, ಫೋಟೋ ತೆಗೆಸ್ಕೊಂಡ್ವಿ. ಈಗ ಮುಗಿಸ್ಕೊಂಡು ವಾಪಸ್ಸು ಹೊಂಟಿ ನೋಡ್ರಿ. ರೂಮಿಗೇನು ಹೋಗಲ್ಲ, ಆಲ್ರೆಡಿ ರೂಮ್ ಚೆಕ್ಔಟ್ ಮಾಡ್ಕೊಂಡು ಬಂದೀವಿ.
ಹಾಂ, ಈ ಕಡೆ ನೋಡಿ ಹಾಯ್ ಮಾಡ್ಕೋತ ಬರ್ರಿ, ಹಂಗೆ ಬರ್ರಿ.
ಈಗ ಮತ್ತೊಂದು ನೆಕ್ಸ್ಟ್ ಪ್ಲೇಸಿಗೆ ಹೋಗೋದದ. ಇಲ್ಲಿ ನೋಡ್ರಿ ಎಲ್ಲ ಬಂದು ಕಪಲ್ಸ್ ಎಲ್ಲರೂ ನಮ್ಗೆ ಭೇಟಿಯಾಗಕತ್ತಿದ್ರು, ಹಾಯ್ ಮಾಡಾಕತ್ತಾರ ಎಲ್ಲರೂ.
ಬಿಜಾಪುರ್ನಾಗ ನೋಡಾತ್ರಿ ನೀವು, ಇಲ್ಲಿ ತಿರ್ಗಾಡಿದ ಎಲ್ಲ ಬರ್ತದೆ ಯೂಟ್ಯೂಬ್ನಾಗ. ಹ್ಞೂ, ಬಿಡಲ್ಲ ಹೇಳ್ರಿ ಅವ್ರು.
ಇಷ್ಟೊತ್ತೇನು ಹಾಯ್ ಮಾಡಿದ್ರಲ್ಲ ಅವರೆಲ್ಲರೂ ಬಿಜಾಪುರದವ್ರು ನೋಡ್ರಿ. ಎರಡು ಮೂರು ದಿನ ಫುಲ್ ಪರಿಚಯ ಆಗ್ಬಿಟ್ಟಿದ್ರು ಅವ್ರು, ನಾವು ಹೋದಲ್ಲಿ ಅವರು ಬರೋರು, ಹಾಗಾಗಿ ಅಷ್ಟೂರು ಪರಿಚಯ ಆಗಿಬಿಟ್ಟಿದ್ರು. ಈಗ ನಾವು ನಮ್ಮ ಶೂಟ್ ಮುಗಿಸ್ಕೊಂಡು ವಾಪಸ್ ಹತ್ತಿ ಮ್ಯಾಗ ಹೊಂಟಿ ನೋಡ್ರಿ. ಎಲ್ಲರೂ ಇಳಿ ಮುಂದೆ ಏನು ಅನ್ಸಿಲ್ಲ, ಹತ್ತು ಮುಂದೆ ಅಂತೂ ಫುಲ್ ಹೈರಾಣ ಆಗಿಬಿಟ್ಟಿವಿ ಎಲ್ಲರೂ. ಕ್ಯಾಮ್ರಾಮ್ಯಾನ್ ಅವ್ರು ನೋಡ್ರಿ ಇಲ್ಲೆಲ್ಲ ಫುಲ್ ಹೈರಾಣ ಆಗಿ ಬರಾಕತ್ತಾರ ಶೂಟ್ ಮಾಡಿ. ಪಾಪ ನಮ್ಮ ಅಂಟಿಯವ್ರಂತರೂ ರಿಯಲಿ ಅವ್ರಿಗೆ ಒಂದು ಹ್ಯಾಟ್ಸಪ್ ಅಂತ ಹೇಳ್ಬೋದು. ಅಷ್ಟೊಂದು ಕೆಳಗಿಳಿದು ಹತ್ತಿ ಹತ್ತಿದ್ರು ಅವ್ರ ಪಾಪ ಒಂದಿಷ್ಟೂ ಬೇಜಾರು ಮಾಡ್ಕೊಂಡಿಲ್ಲ, ಫುಲ್ ಖುಷಿ ಖುಷಿಯಿಂದ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು ಎಲ್ಲನೂ. ಸ್ವಲ್ಪ ಬೇಜಾರಾಗಲಿಲ್ಲ ನಮ್ಮ ಆಂಟಿ, ಅದೇ ನಮ್ಗೆ ಖುಷಿ ಆಯಿತು. ಈಗ ನೋಡ್ರಿ ನಾವು ನೆಕ್ಸ್ಟ್ ಪ್ಲೇಸ್ ಎಲ್ಲಪ್ಪ ಅಂತಂದ್ರೆ ಪಾಟೀಲ್ವಾಡ ಅಂತ ಹೇಳಿ ಈ ಸಾತಾರ ಒಳಗೊಂದು ಫೇಮಸ್ ಶೂಟಿಂಗ್ ಸ್ಪಾಟ್ ನೋಡ್ರಿ ಅದು ಪಾಟೀಲ್ವಾಡ ಅಂತ ಹೇಳಿ. ನೀವಲ್ಲಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಒಂಥರ ಏನು ಅಂತಾರೆ ಪಾಟೀಲ್ ಮನೆತನದೊಳಗೆ ಗೌಡ್ರದೆಲ್ಲ ಯಾವ ಥರ ಶೂಟ್ ಮಾಡ್ತಾರಲ್ಲ ಆ ಥರ ಅಲ್ಲಿ ಶೂಟ್ ಮಾಡ್ತಾರೆ. ನಮ್ಮದು ಭಾರಿ ಮಸ್ತ್ ಶೂಟ್ ಆಗೈತ್ರಿ ನಮ್ಮಿಬ್ಬರದು ಕಪಲ್ಸದ್ದು. ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಅಪ್ಲೋಡ್ ಮಾಡ್ತೀನಂತ, ಅದಕ್ಕಾಗಿ ನೀವು ಕಾಯಲೇಬೇಕು. ಇನ್ನು ತನಕ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆಯಲ್ಲಿ.